ಬೇಲೂರು ತಾಲೂಕು ಅರಳಿಯ ಅಂಬೇಡ್ಕರ್ ವೃತ್ತದ ಬಳಿ ಕೇಂದ್ರ ಸರ್ಕಾರ G S T ದರ ಇಳಿಕೆ ಮಾಡಿದ ಹಿನ್ನೆಲೆ B J P ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ದೇಶದಲ್ಲಿರುವ ಬಡ ಜನರ ಹಾಗೂ ಮಧ್ಯಮ ವರ್ಗದವರ ಜೀವನ ಮಟ್ಟ ಸುಧಾರಿಸುವ ನಿಟ್ಟಿನಲ್ಲಿ ಜಿಎಸ್‌ಟಿ ತೆರಿಗೆಯನ್ನು ಇಳಿಸುವ ಮೂಲಕ ನವರಾತ್ರಿ ಪ್ರಯುಕ್ತ ಭರ್ಜರಿ ಬಹುಮಾನವನ್ನು ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ನೀಡಿದೆ ಎಂದು ಹಾಸನ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ ಹೇಳಿದರು. ಬೇಲೂರು ತಾಲೂಕು ಅರಳಿಯ ಅಂಬೇಡ್ಕರ್ ವೃತ್ತದ ಬಳಿ ಕೇಂದ್ರ ಸರ್ಕಾರ ಜಿಎಸ್‌ಟಿ ಇಳಿಸಿದ ಹಿನ್ನೆಲೆ ಬಿಜೆಪಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ವೇಳೆ ಮಾತನಾಡಿದ ಅವರು, ಎಲ್ಲರಿಗೂ ಕಡಿಮೆ ದರದಲ್ಲಿ ವಸ್ತುಗಳು ಸಿಗಬೇಕೆಂಬ ಉದ್ದೇಶವನ್ನಿಟ್ಟುಕೊಂಡು ಜಿಎಸ್‌ಟಿ ತೆಗೆದುಹಾಕಲಾಗಿದೆ. ಮೂವತ್ಮೂರು ಔಷಧಿಗಳು ತೆರಿಗೆಯ ವ್ಯಾಪ್ತಿಗೊಳಪಡುವುದಿಲ್ಲ. ಕಾರು, ಬೈಕ್ ಸೇರಿದಂತೆ ಗೃಹೋಪಯೋಗಿ ಮತ್ತು ದಿನಬಳಕೆಯ ವಸ್ತುಗಳ ಬೆಲೆಯನ್ನು ಕಡಿಮೆ ಮಾಡಲಾಗಿದೆ. ಮುಂದಿನ ಕೆಲವೇ ವರ್ಷಗಳಲ್ಲಿ ಭಾರತವು ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಪಟ್ಟಿಗೆ ಸೇರಲ್ಪಟ್ಟಿದ್ದು, ವಿಕಸಿತ ಭಾರತ ನಿರ್ಮಾಣವಾಗುತ್ತದೆ. ಈ ಕಾರಣದಿಂದಾಗಿ ಎಲ್ಲರಿಗೂ ಸಿಹಿ ಹಂಚಿ ಸಂಭ್ರಮಿಸುತ್ತಿದ್ದೇವೆ ಎಂದರು. ಮಹೇಶ್ ಶೆಟ್ಟಿ, ಅಶೋಕ್,
ಟೈಮಲ್ಲಿ ನರೇಂದ್ರ ಮೋದಿಯವರು ಜಿ ಎಸ್ ಟಿ ಕಡಿಮೆ ಮಾಡಿದ ಮುಖಾಂತರ, ಬೆಲೆಗಳನ್ನ ಕಡಿಮೆ ಮಾಡಿದ ಮುಖಾಂತರ ಜನಗಳಿಗೆ, ಜನಸಾಮಾನ್ಯರಿಗೆ ಬಹಳ ಅನುಕೂಲ ಆಗಿದೆ. ಮುಂದಿನ ದಿನಗಳಲ್ಲಿ ಭಾರತವು ಎರಡ್ ಸಾವಿರದ ನಲವತ್ತೇಳರಲ್ಲಿ ವಿಶ್ವದಲ್ಲೇ ಡೆವಲಪ್ಡ್ ಕಂಟ್ರಿ ಆಗುವ ಮಾಡಬೇಕು, ವಿಕಸಿತ ಭಾರತ ಮಾಡಬೇಕು ಕನಸಿನಲ್ಲಿ ಇವತ್ತು ನರೇಂದ್ರ ಮೋದಿಯವರು ಜಿ ಎಸ್ ಟಿಯನ್ನು ಕಡಿಮೆ ಮಾಡಿಂದ ಇಡೀ ದೇಶದಲ್ಲಿ ಇರುವಂತಹ ದೇಶದಂತ ಎಲ್ಲ ನಾಗರಿಕರಿಗೆ ಬಹಳ ಸಂತೋಷ ಆಗಿದೆ. ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಅರೇಹಳ್ಳಿಯ ಆ, ಹೋಬಳಿ ಮತ್ತು ಜಿಲ್ಲಾ ಪಂಚಾಯತಿ ವತಿಯಿಂದ ನರೇಂದ್ರ ಮೋದಿಗೆ ಶುಭಾಶಯ ಹಾರೈಸುತ್ತಾ ಇವತ್ತೆಲ್ಲರಿಗೂ ಸಿಹಿ ಕೊಡುವ ಮುಖಾಂತರವನ್ನ ಸಂಭ್ರಮಾಚರಣೆ ನಾವು ಇದ್ದೇವೆ. ನಾವೆಲ್ಲರೂ ನರೇಂದ್ರ ಮೋದಿ ಒಟ್ಟಿಗೆ ಇದ್ದೀವಿ. ಮುಂದಿನ ಬಾರಿಯೂ ಸಹ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು, ವಿಶ್ವದಲ್ಲೇ ಒಬ್ಬ ನಾಯಕ, ಮಹಾನಾಯಕ ಆಗಬೇಕು ಅಂತ ನಮ್ಮೆಲ್ಲರ ಆಸೆಯಿಂದ ಇವತ್ತು ಅವರಿಗೆ ಶುಭಾಶಯ ಹಾರೈಸ್ತೇವೆ.
बोलो भारत माता की।
ಬಾವಿ ಅಧ್ಯಕ್ಷ ಒಂದೆರಡು ಮಾತಾಡ ಬಗ್ಗೆ ಕೇಳ್ಕೊಂತ ಇದ್ದೇವೆ.
ಶ್ರೀನಿವಾಸ್, ಪ್ರಕಾಶ್, ಮಂಜುನಾಯಕ್, ಆನಂದ್, ಲಿಂಗರಾಜು, ಭರತ್, ಯೋಗೀಶ್, ಪ್ರಕಾಶ್, ಚಿದು ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಹಾಜರಿದ್ದರು. Ranjith Kumar, K S T V forty six news Kannada, Arelli.
You are watching T V forty-six News Kannada.